Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ಶಾಪಿಂಗ್ ಹೋಗ್ಬೇಕು ಅಂತ ಹೊರಟಿದ್ವಿ. ಶಾಪಿಂಗ್ ಮಾಡ್ತೀನೋ ಇಲ್ಲ ಏನು ಮಾಡ್ತೀನೋ ಗೊತ್ತಿಲ್ಲ. ಆ್ಯಂಡ್ ಔಟ್ಫಿಟ್ ಹೇಗಿದೆ?
ನನ್ನ ಗಂಡಂದು ಪ್ಯಾಂಟು, ಹಾಗಾಗಿ ಕೇಳಿದೆ ಅಷ್ಟೇ. ಅಂದರೆ ಅವ್ರಿಗೆ ಯಾಕೋ ತೊಗೊಂಬಂದ್ಬಿಟ್ಟು ಇಷ್ಟ ಆಗಿಲ್ಲ ಅಂತ ಹಾಕೋತಿರ್ಲಿಲ್ಲ.
Tell show you. ಏ my favourite ಕೀಲ್ಸಾ. ನಾವು ಕೀಲ್ಸಾ ಅಂತೀವಿ, ಕೆಲವರು ರಾಗಿ ಆಲ್ಬಾಯ್ ಅಂತಾರೆ. ಆ್ಯಂಡ್ ಇದನ್ನು ನನ್ನ ಸಿಸ್ಟರ್ ಒಬ್ಬರು ಮಾಡಿ ಕಳಿಸಿದ್ರು.
ಶಾಪಿಂಗ್ ಮಾಡ್ತೀನ ಏನು ಮಾಡ್ತೀನೋ ಗೊತ್ತಿಲ್ಲ ಅಂತ ಯಾಕಂದೆ ಅಂದರೆ ಆಲ್ರೆಡಿ ತುಂಬ ಟೈಮ್ ಆಗಿತ್ತು.
ವೆಯ್ಟ್ ಮಾಡಿಸ್ತಿದ್ದಾರೆ. ನಿಧಾನಕ್ಕೆ ಬಾ ಅಂತ ಹೇಳಿದ್ರೆ ನಿಧಾನಕ್ಕೆ ಬರ್ತಾ ಇದ್ದೆ. ಗಾಯ್ಸ್, ನನ್ನ ಪೇಷನ್ಸ್ ಲೆವೆಲ್ನ ಟೆಸ್ಟ್ ಮಾಡ್ತೀಯಾನೆ ನನ್ನ ಗಂಡ. ಪ್ರತಿ ಸರಿ ಹಿಂಗೆ ಮಾಡ್ತಾನೆ.
ಶಿವಮೊಗ್ಗ ಹೊರಟಿದ್ದು ನಾವು ಶಾಪಿಂಗ್ ಅಂತ, ಅಂದರೆ ಯುಗಾದಿ ಹಬ್ಬಕ್ಕೆ ಪಾಪುಗೆ ಮತ್ತು ನನಗೆ ಬಟ್ಟೆ ತೊಗೊಳೋಕ್ಕೆ ಅಂತಂದ್ಬಿಟ್ಟು. ಆಲ್ರೆಡಿ ಟೈಮ್ ಆಗಿತ್ತು. ಆ್ಯಂಡ್ ನಮ್ಮದೊಂದು ಪ್ರಿಂಟ್ರ್ ಬೇರೆ ಕೊಟ್ಟಿದ್ವಿ, ಅದೊಂದು ಇಸ್ಕೋಬೇಕಿತ್ತು. ಸೊ ಲೇಟಾಗುತ್ತೆ ಅಂದ್ಕೊಂಡೆ.
ಬೈತಿ ಅಂತ ಗೊತ್ತು. ಕದಕ್ಕೆ ಕದಕ್ಕೆ.
ಹಾಕಲ್ಲ ಕದ.
ಡೋರ್ ಹಾಕೊಂಡು ಅಲ್ಲಿ ಕಾಣಿಸ್ತು.
ಡೋರ್ ಹಾಕಲ್ಲ.
ಅಂದಮೇಲೆ ಬೇಜಾರಾ?
ವಿಡಿಯೋ ಡೌ ಮಾಡೋದು ನೋಡು.
ಇವಾಗ ಬಂದಿಲ್ಲ ಅಂದರೆ ನಾನು ಎದ್ದೋಗ್ಬಿಡ್ತೀನಿ ಮನೆಗೆ ಅಂತ ಮೆಸೇಜ್ ಹಾಕಿದ್ದೆ, ಅದಕ್ಕೆ ಬಂದಿದ್ದು. ಬಟ್ ಸುಮ್ಮನೆ ವೀಡಿಯೋಗೆ ನಾಟಕ ಮಾಡೋದು.
ಹೇಳು ಮಂಜು, ಹೇಳು, ಇನ್ನೊಂದ್ಸರಿ ಹೇಳು.
ಏನಕ್ಕೆ ಹೇಳು ಅಂತ ಹೇಳ್ತೀನಿ ಅಂತ ಮರ್ತೋಗ್ಬಿಟ್ಟಿದ್ದೆ. ಅವ್ರು ಇನ್ನೊಂದ್ಸರಿ ಹೇಳಲೂ ಇಲ್ಲ. ಆ್ಯಂಡ್ ಸುಮ್ಮನೆ ಮಾತಾಡ್ಕೊತ ಹೊರಟ್ವಿ.
ಈ ಥರ ಪ್ರಾಬ್ಲಮ್ ಇದೆಯಾ? ರೆಡಿ ಆದ್ರೆ ಎಲ್ಲಿಗಾರು ಹೋಗ್ತಾ ಇದ್ರೆ ನಿದ್ದೆ ಬರುತ್ತೆ. ಎಲ್ಗಾರು ಹೋಗ್ತಾ ಇದ್ರೆ ಅನ್ನೋದಕ್ಕಿಂತ ರೆಡಿ ಆದ್ರೆ ನಿದ್ದೆ ಬರುತ್ತೆ.
ನಂಗೆ ಈ ಥರ ಪ್ರಾಬ್ಲಮ್ ಇದೆ ಅಂದರೆ ರೆಡಿ ಆಗಿಬಿಟ್ರೆ ನಿದ್ದೆ ಬರುತ್ತೆ, ಎಲ್ಗಾರು ಹೊರಡಬೇಕು ಅಂತ ಹೊರಟ್ರೆ. ಆ್ಯಂಡ್ ಅದನ್ನೇ ಹೇಳ್ತಾ ಇದ್ದೆ, ಬಟ್ ತುಂಬ ಸೌಂಡು, ರೋಡ್ ಸರಿಯಾಗಿಲ್ಲ.
ಏನ್ ಟ್ರಾಫಿಕ್ ಇದೆ ನೋಡು.
ಎಷ್ಟು ಟ್ರಾಫಿಕ್ ಇತ್ತು ಅಂತ ಸುಮ್ಮನೆ ವೀಡಿಯೋ ಮಾಡಿಕೊಂಡೆ.
ರೋಡು.
ಮುಂದಂತೂ ತುಂಬ ಟ್ರಾಫಿಕ್ ಇತ್ತು.
ಏನ ಹಾಕೋಬೇಕು ಈ ಬಣ್ಣ ಫಾಸ್ಟಾಗಿ ಓಡಿಸ್ಬಿಡ್ತು ಮಂಜಣ್ಣ, ಯಾಕಣ್ಣ?
ಆಟೋ ಮೇಲೆ ಏನೋ ಬರ್ತಿದ್ರು ಅಂತ ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ದೆ. ನಮ್ಮ ಮಂಜು ಆವಾಗಲೇ ಫಾಸ್ಟಾಗಿ ಓಡಿಸಿದ್ರು. ಆ್ಯಂಡ್ ಏನು ಹಾಕಿದ್ರು ಅಂದರೆ enjoy every moment, death is unexpected ಅಂತ ಹಾಕಿದ್ರು. ಆ್ಯಂಡ್ ಅದು ನೋಡಿ ಸ್ವಲ್ಪ ದೂರ ಬಂದಿದ್ದಾಯಿತು, ಆಕ್ಸಿಡೆಂಟ್ ಆಗಿಬಿಟ್ಟಿತ್ತು ಎರಡು ಕಾರು. ಬಟ್ ಯಾರಿಗೂ ಏನೂ ಆಗಿರಲಿಲ್ಲ ಅನಿಸುತ್ತೆ. ಬಟ್ ಗಾಡಿ ಮಾತ್ರ ಮುಂದೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅನಿಸುತ್ತೆ.
ಆಕ್ಸಿಡೆಂಟಾಗಿ ಗಾಡಿ ಹಾಳಾಗಿದೆ. ಸೊ ಗೈಸ್, ತುಂಬ ಕೇರ್ಫುಲ್ಲಾಗಿ ಡ್ರೈವ್ ಮಾಡಿ ಆ್ಯಂಡ್ ಸುಮ್ಮನೆ ಓವರ್ಟೇಕ್ ಮಾಡೋದು ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. Because ನೋಡಿದ್ದೀನಿ, ಸುಮ್ಮನೆ ಕ್ರೇಜ್ಗೋಸ್ಕರ ಎಲ್ಲ ಓವರ್ಟೇಕ್ ಮಾಡೋದು, ಫಾಸ್ಟ್ ಹೋಗೋದು ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ನಾವೆಷ್ಟೇ ಪರ್ಫೆಕ್ಟ್ ಡ್ರೈವರ್ಸ್ ಆಗಿದ್ರು ಆಪೋಸಿಟ್ ಇರೋರು ಸರಿ ಇರಬೇಕಲ್ಲ ಅಂತ ಅಂತಾರೆ. ಬಟ್ ಹಾಗಲ್ಲ, ಅವರು ಅದೇ ಥರ ಥಿಂಕ್ ಮಾಡಿರ್ತಾರೆ ಅಲ್ವಾ. ಆ್ಯಂಡ್ ನಮ್ಮ ಸೇಫ್ಟಿ ನಮಗೆ ಇಂಪಾರ್ಟೆಂಟ್ ಫಸ್ಟು. ಸೊ ತುಂಬ ಹುಷಾರಾಗಿ ಗಾಡಿ ಓಡಿಸಿ ಅಂತ ಹೇಳ್ತೀನಿ. ಆ್ಯಂಡ್ ನಾನು ಸ್ಟಾರ್ಟಿಂಗ್ ಹೇಳ್ದೆ ಶಾಪಿಂಗ್ ಮಾಡ್ತೀನೋ ಏನು ಮಾಡ್ತೀನೋ ಅಂತ, because ಅದೇ ಹೇಳಿದ್ನಲ್ಲ ಪ್ರಿಂಟರ್ ರೆಡಿ ಮಾಡಿಕೊಟ್ಟಿದ್ವಿ, ಅದೇ ಲೇಟಾಗಿ ಹೋಗಿತ್ತು. ಆದ್ರೂ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋದ್ವಿ. ನಾನು ಬೇಗ ಹೋಗೋದು ಅಂದ್ಬಿಟ್ಟು ಹೊರಟು ಕೂತ್ಕೊಂಡ್ಬಿಟ್ಟಿದ್ದೆ. ಹಂಗಾಗಿ ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ತುಂಬ ಹಶ್ವಾಗಿತ್ತು. ಸೊ ಸ್ವಲ್ಪ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ನೋಡಿರಿ, ಒಬ್ಬಳೇ ಸುಮ್ಮನೆ ಕೂತ್ಕೋಬೇಕು, ಹಿಂಗೆ ಮ್ಯಾಚ್ ನೋಡ್ಕೊತ ಕೂತಿದ್ದಾರೆ. ಸೊ ಹಂಗೆ ಸುಮ್ಮನೆ ನನ್ನ ಗಂಡಂದೇ ವೀಡಿಯೋ ಮಾಡ್ತಾ ನಾನು ಸುಮ್ಮನೆ ವೆಯ್ಟ್ ಮಾಡ್ತಾ ಕೂತಿದ್ದೆ. ಆ್ಯಂಡ್ ಸ್ವಲ್ಪ ತಿನ್ಕೊಂಡು ಆಮೇಲೆ ಹೋದ್ವಿ ಶಾಪಿಂಗ್ ಮಾಡೋದಕ್ಕೆ. ಏನೇನು ಶಾಪ್ ಮಾಡಿದ್ದೀನಿ ಅಂತಂದ್ಬಿಟ್ಟು ನಾನು ಸಪ್ರೇಟಾಗೇನು ವೀಡಿಯೋ ಮಾಡೋಕ್ಕೋಗಲ್ಲ. ಆ್ಯಂಡ್ ನೆಕ್ಸ್ಟ್ ಕಂಟಿನ್ಯೂಷನ್ ವ್ಲಾಗಲ್ಲಿ ಹಾಕಿರ್ತೀನಿ ನಾನು ಅದೇ ಡ್ರೆಸ್ನ, ಸೊ ನೋಡ್ಬೋದು.
ಇಲ್ಲೇ ಕುತ್ಕೊಳ್ಳೋಣ.
ತಿನ್ನೋದಾದ್ರೂ ನನ್ನ ಗಂಡ ಸುಮ್ಮನೆ ಮೊಬೈಲ್ ಇಟ್ಕೊಂಡೇ ಕೂತಿದ್ರು, ನಂಗೆ ಕೋಪ ಬಂದುಬಿಟ್ಟಿತ್ತು. ಆ್ಯಂಡ್ ನೆಕ್ಸ್ಟ್ ಡೇನೇ ಹಬ್ಬ ಇದ್ದಿದ್ದರಿಂದ ತುಂಬ ಜನ ಇದ್ದರು. ಟ್ರೆಂಡ್ಸ್ಗೆ ಹೋದ್ವಿ ಫಸ್ಟು, ಟ್ರೆಂಡ್ಸಲ್ಲೇ ತೊಗೊಂಡಿದ್ವು ನಾನು ಬಟ್ಟೆ. ಆಮೇಲೆ ಸ್ಪಾರಲ್ಲಿ ಸುಮ್ಮನೆ ನೋಡೋಕ್ಕೆ ಅಂತ ಹೋದ್ವಿ, ಪಕ್ಕದಲ್ಲೇ ಇತ್ತಲ್ಲ ಅಂದ್ಬಿಟ್ಟು ಹೋದ್ವಿ. ಬಟ್ ನಾನು ಒಂದು ಜೊತೆ ಬಟ್ಟೆ ತೊಗೊಂಡೆ, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಆ್ಯಕ್ಚುಲಿ ಒಳಗೆಲ್ಲ ವೀಡಿಯೋ ಮಾಡೋಂಗಿಲ್ಲ, ನಾನು ಸುಮ್ಮನೆ ಅವರು ಇಲ್ಲದೇ ಇದ್ದಾಗ ಸುಮ್ಮನೆ ಹಿಂಗೆ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದು. ಮಾವಿನ ಹಣ್ಣಿನ ಸ್ಮೆಲ್ಲು ಫುಲ್ ಹರಡಿಬಿಟ್ಟಿತ್ತು. ಆ್ಯಂಡ್ ಈ ಥರದ್ದೆಲ್ಲ ಕುಡಿಬೇಡಿ, ನಾನು ತೋರಿಸ್ತಿದ್ದೀನಲ್ಲ ವೀಡಿಯೋದಲ್ಲಿ, ಬಟ್ ನನ್ನ ಗಂಡ ಹೇಳಿದ್ರು ಕೇಳಲ್ಲ. ಸೊ ತೊಗೊಂಡ್ಬಿಟ್ಟು ಹೊರಟ್ವಿ. ಮಸಾಲೆ ಮಜ್ಜಿಗೆ ತೊಗೊಂಡ್ವಿ. ಮಾವಿನ ಹಣ್ಣು ತೊಗೊಳ್ಳ ಅಂತ ಕೇಳಿದ್ರು, ಬಟ್ ನಂಗೆ ಯಾಕೋ ಬೇಡ ಅನ್ನಿಸ್ತು ಅಂತಂದ್ಬಿಟ್ಟು ಬಂದ್ವಿ ಹಾಗೆ. ನನಗಂತೂ ಸಾಕಾಗೋಗಿತ್ತು. ಆ್ಯಂಡ್ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಹೊರಟ್ವಿ. ನೋಡಿರಿ, ತಂದ ತಕ್ಷಣ ಕುಡಿಬೇಕು, ತಂದ ತಕ್ಷಣ ಬಟ್ಟೆ ಆಗಲಿ ಏನೇ ಆಗಲಿ ಅವತ್ತಿಂದ ಅವತ್ತು ಹಾಕ್ಕೊಂಡ್ಬಿಡ್ಬೇಕು. ನೆಕ್ಸ್ಟ್ ಯಾವುದೋ ಒಂದು ಫಂಕ್ಷನ್ಗೆ ಇನ್ನೊಂದಕ್ಕೆ ಅಂತ ಎತ್ತಿಡೋ ಥರ ಅಲ್ಲ ನಮ್ಮ ಮನೇಲಿ ಸ್ವಲ್ಪ. ಆ್ಯಂಡ್ ನನ್ನ ಫೇವ್ರೆಟ್ ಸ್ಪಾಟ್ ಇದು ಸೇವ್ ಪುರಿ ಅಂತೂ ಸಖತ್ತಾಗಿರುತ್ತೆ.
ಕ್ಲೋಸ್ ಅನ್ಸುತ್ತೆ ಮಂಜು.
ಬಟ್ ಆಲ್ರೆಡಿ ಟೈಮ್ ಆಗಿತ್ತು, ಸೊ ಕ್ಲೋಸ್ ಆಗಿರುತ್ತೆ ಅಂತ ಹೇಳಿದ್ರು.
ಕ್ಲೀನ್ ಮಾಡಿ ನೀರೆಲ್ಲ ಚೆಲ್ಲವ್ರೆ.
ನನ್ನ ಗಂಡ ಇಲ್ಲ ಒಂದು ಸರಿ ಕೇಳಿ ಬರ್ತೀನಿ ಅಂತ ಹೋದರು, ಬಟ್ ಕ್ಲೋಸ್ ಆಗಿದೆ ಅಂತ ಹೇಳಿದ್ರು ಅಂದ್ಬಿಟ್ಟು ವಾಪಸ್ ಬಂದರು. ಆ್ಯಂಡ್ ನಾನು ಇದ್ರದ್ದು ವೀಡಿಯೋ ಮಾಡಿದ್ದೀನಿ, ಬಟ್ ಅಪ್ಲೋಡ್ ಮಾಡಿಲ್ಲ ಇನ್ನು, ಹಳೆ ವೀಡಿಯೋಸ್ ತುಂಬ ಪೆಂಡಿಂಗ್ ಇದೆ. ಸೊ ನಾನು ನೆಕ್ಸ್ಟ್ ಬಟ್ ಯುಗಾದಿ ಹಬ್ಬದ ವಿಡಿಯೋ ಲೈವ್ ಹೋಗ್ಬಿಡಲಿ, ಆಮೇಲೆ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ಟೈಮ್ ಆಲ್ರೆಡಿ 10:30 ಆಗಿತ್ತು.
ಬಾರು ಓಪನ್ ಐತೆ.
ಬಾರ್ ಓಪನ್ ಇದ್ರೆ ಮೆಡಿಕಲ್ ಸ್ಟೋರ್ ಆದ್ರೆ ಮುಚ್ಚಿಸ್ತಾರೆ, ಬಾರ್ಗಳಾದ್ರೆ ಓಪನ್ ಇರುತ್ತೆ. ನಿಮ್ ಬ್ಯಾಂಕ್ ಓಪನ್ ಇತ್ತು ನೋಡು.
ಆ್ಯಕ್ಚುಲಿ ಏನು ಮಾತಾಡ್ತಿದ್ವಿ ಅಂದರೆ 10:30 ಆದ್ರೂ ಬಾರ್ಗಳು ಓಪನ್ ಇದ್ವು. ನಾನು ಒಂದು ಕಡೆ ನೋಡಿದ್ದೆ, ಮೆಡಿಕಲ್ ಸ್ಟೋರ್ನು ಸಹ ಬಿಟ್ಟಿಲ್ಲ. ಟೈಮ್ ಕ್ಲೋಸ್ ಆಯಿತು, ಟೈಮ್ ಆಯಿತು, ಕ್ಲೋಸ್ ಮಾಡಿ ಕ್ಲೋಸ್ ಮಾಡಿ ಅಂತ ಕ್ಲೋಸ್ ಮಾಡಿಸಿರೋದು ನಾನು ನೋಡಿದ್ದೀನಿ, ಹಾಗಾಗಿ ಬಿಟ್ಟಾಕ್ತೆ. ಆ್ಯಂಡ್ ಅಂದವೇ ನಮ್ಮೂರಿಗೆ ಹೋಗ್ತಾ ಇಲ್ಲೊಂದು ಮಾಲ್ಗುಡಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂತ ಇತ್ತು. ನಾನು ಔಟ್ಸೈಡ್ ಮಾತ್ರ ಈ ಥರ ಎಲ್ಲ ಇದೆ ಅಂತ ಅಂದ್ಕೊಂಡೆ, ಲೈಕ್ ಅಡಿಕೆ ಗಿಡ, ತೆಂಗಿನ ಗಿಡಗಳೆಲ್ಲ, ಸಾರಿ ಮರಗಳೆಲ್ಲ. ಆ್ಯಂಡ್ ಒಳಗೆ ಹೋಗಿ ನೋಡಿದ್ರೆ ಅವರು ಫುಲ್ ತೋಟದಲ್ಲೇ ರೆಸ್ಟೋರೆಂಟ್ ಮಾಡಿದ್ದಾರೆ. ಬಟ್ ಆ್ಯಂಬಿಯನ್ಸ್ ಅಂತೂ ನೋಡೋಕೆ ತುಂಬ ಚೆನ್ನಾಗಿತ್ತು. ಅಂದರೆ ತೋಟ, ಗಿಡ ಮರ ಎಲ್ಲ ಚೆನ್ನಾಗಿತ್ತು. ಬಟ್ ಫುಡ್ ಕ್ಲೋಸ್ ಆಗಿತ್ತು, ಕೌಂಟ್ರ್ ಕ್ಲೋಸ್ ಆಗಿತ್ತು. ಸೊ ಬಟ್ ಸುಮ್ಮನೆ ಹೋಗಿದ್ವಲ್ಲ, ವೀಡಿಯೋ ಮಾಡ್ಕೊಂಡು ಬಂದೆ, ಇನ್ನೇನು ಮಾಡೋದು, ಒಳಗೆ ಕೇಳೋದಕ್ಕೆ ಅಂತ ಹೋಗಿದ್ವಲ್ಲ ಅಂದ್ಬಿಟ್ಟು. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಟ್ರೈ ಮಾಡಬೇಕಿಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡ್ಬೋದು, ಅಡಿಕೆ ಗಿಡಗಳ ಸಾಲು ನಡುವೆ ಫುಟ್ಪಾತ್ ಮಾಡಿದ್ದಾರೆ. ಆ್ಯಂಡ್ ಆ ಕಡೆ ಎಲ್ಲ ಕೌಂಟ್ರುಗಳಿದೆ, ಇಂಡಿವಿಜುವಲ್ ಕೌಂಟರ್ಸ್ ಎಲ್ಲ ಇದೆ ಅನಿಸುತ್ತೆ. ಫ್ಯಾಮಿಲಿ ಕೂಡ ಬರ್ಬೋದು, ಫ್ಯಾಮಿಲಿ ರೆಸ್ಟೋರೆಂಟ್ ಅಂತಲೇ ಹಾಕಿದ್ರು. ಬಟ್ ನಾವು ಒಳಗೆಲ್ಲ ಹೋಗಲಿಲ್ಲ, ಅಲ್ಲೇ ಕೇಳಿಬಿಟ್ಟು ವಾಪಸ್ ಬಂದ್ವಿ.
ಮಂಜು ಬಾರ್ ಓಪನ್ ಇದೆ ನೋಡು ಮಂಜು, 11 ಗಂಟೆ. ಕಾರ್ ವಾಶ್ ಮಾಡಿ.
ನನ್ನ ಕಾರ್ ಸ್ವಲ್ಪ ಗಲೀಜಾಗಿದೆ, ಸೊ ಒಳಗೆ ಕುತ್ಕೊಂಡೆ ವೀಡಿಯೋ ಮಾಡ್ತಾಯಿದ್ದೆ. ನಾನು ಹೋಗಲಿಲ್ಲ, ಅವರೇ ಪಾರ್ಸಲ್ ತೊಗೊಂಬರ್ತೀನಿ ಇದ್ದರೆ ಅಂತೇಳ್ಬಿಟ್ಟು ಹೋದರು.
ಮಟನ್ ಬಿರಿಯಾನಿ ಅಲ್ಲಿ ಪ್ಯೂರ್ ವೆಜ್ ಹೋಟ್ಲಲ್ಲಿ ಮಟನ್ ಬಿರಿಯಾನಿ ಅಂತೆ.
ನೋಡ್ದ?
ನೋಡ್ದೆ ಆವಾಗ್ಲೇನೆ. ಏನ್ ತಗೊಂಬಂದಿದ್ಯಾ?
ಎರಡೆರಡು ಬಟರ್ ಕುಲ್ಚಾ, ಪನ್ನೀರ್ ಬಟರ್ ಮಸಾಲ, ಒಂದು ವೆಜ್ ಬಿರಿಯಾನಿ.
ನಮ್ಮೂರ ಹತ್ರ ಒಣಗಿರೋ ಮರಕ್ಕೆ ಬೆಂಕಿ ಹಾಕ್ಬಿಟ್ಟಿದ್ರು.
ಎಲ್ಲ ಮುಡ್ಕೊಂಡು ನೋಡಿ.
ಯಾರಾದರೂ ನೋಡ್ಬಿಟ್ಟು ಕೊಳ್ಳಿದ್ದೇವ ಅಂತ ಹೆದ್ರ್ಕೊಬಿಡ್ಬೇಕು.
ಏನ್ ಕಾಣಿಸಲ್ಲ. ನೋಡು, ಯಾರು ನೋಡಿ ಎದ್ರಕೊಂಡ್ಬಿಟ್ರೆ.
ಎಷ್ಟು ಚೆನ್ನಾಗಿ ರೌಂಡ್ ಕಾಣ್ತಾ ಇದೆ ನೋಡು. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಸೂರ್ಯ ಡೈರೆಕ್ಟಾಗಿ ಚೆನ್ನಾಗಿ ಕಾಣ್ತಾ ಇದ್ದ ವಿಡಿಯೋಗಿಂತ.
ಓನಮ್ಮ ಬೀಳ್ತೀಯಪ್ಪ ಚಿನ್ನ.
ಆ್ಯಂಡ್ ನನ್ನ ಮಗ ಆಟ ಆಡೋದು ಬರೀ. ಆ್ಯಂಡ್ ಈ ಡಿನ್ನರ್ ಸೆಟ್ಟು ಅದು ಬಾಕ್ಸು ನನ್ನ ಪಾಪು ಇಟ್ಕೊಂಡಿರೋದು.
ನೋಡಿದ್ನಲ್ ಮಗನೇ, ನೋಡ್ದ ರಾತ್ರಿ?
ಅದೇನೋ 5000 ಮೇಲೇನೋ ಶಾಪ್ ಮಾಡಿದ್ದಕ್ಕೆ ಅಂತ 500ಗೇನೋ ಕೊಟ್ಟರು.
ನೀನ್ ನೋಡ್ಬೇಕಾ? ಹಾಲು ಕುಡಿತೀಯಾ ಇಲ್ಲ ತೋಟಕ್ಕೆ?
ಬಾಮ್ಮ.
ಇಲ್ಲೈತೆ ಬಾ, ಹಾಕ್ತೀನಿ ಬಾ.
ಊರಲ್ಲಿದ್ದರೆ ನಮ್ಮದು ಬೆಳಗ್ಗೆ ಈ ಥರ ಇರುತ್ತೆ. ಅದು ಇದು ಕೆಲಸ ಮಾಡ್ಕೊಳ್ತಾ ಹೊಲಕ್ಕೆ ಹೋಗೋದು.
ಹೋಗ್ತೀಯಾ?
ನನ್ನ ಮಗ ಬೇಗ ಎದ್ಬಿಟ್ಟು ನಂಗೆ ಚಪ್ಪಲಿ ಹಾಕು ಹೋಗೋಣ ಅಂತ ಕೇಳ್ತಾ ಇದ್ದಾನೆ.
ಏ ಮಾತಾಡು, ಇನ್ನು ಈಗ ಎದ್ದಿಯಾನೆ.
ಅಲ್ಲೇ ಎಲ್ಲಿ ಇದ್ರ ಮೇಲೆ ಇತ್ತು ನೋಡ್ರಿ, ಕುರ್ಚಿ ಮೇಲೆ.
ನಮ್ಮ ಆಂಟಿ, ನಮ್ಮ ಅಕ್ಕಪಕ್ಕ ಮನೆಯವರೆಲ್ಲ ರಂಗೋಲಿ ಹಾಕ್ತಾಯಿದ್ರು. ನಾನು ಓದಿದ ಸ್ಕೂಲು ಅಂತ ವೀಡಿಯೋ ಮಾಡ್ಕೊಳ್ತೀನಿ ಅಂದರೆ ನಮ್ಮ ಮಂಜು ಈ ಟೈಮಲ್ಲೇ ಫಾಸ್ಟಾಗಿ ಹೋಗೋದು. ಬೇಕು ಅಂತ ಮಾಡಲ್ಲ, ಬಟ್ ಆಮೇಲೆ ಏನಂದರೆ ಕಾಂಪೌಂಡೆಲ್ಲ ದೊಡ್ಡ ದೊಡ್ಡ ಕಟ್ಸ್ಬಿಟ್ಟಿದ್ದಾರೆ.
ಮ್ಯಾಚಿಂಗ್ ಮ್ಯಾಚಿಂಗ್
ನಾವಿದ್ದಾಗ ಅಷ್ಟು ಹೈಟೆಲ್ಲ ಕಾಂಪೌಂಡ್ ಇರಲಿಲ್ಲ.
ಮ್ಯಾಚಿಂಗ್ ಮ್ಯಾಚಿಂಗ್ ಹಾಯ್ ಮಾಡು. ಹಂಗ ಅದ್ರಲ್ಲ ಕೈ ಮಾಡು. ಹಾಯ್ ಹಾಯ್. ಸಾಕು. ಊಟ ಆಯ್ತಾ ಕೇಳು. ಊಟ ಆಯ್ತಾ ಕ್ಲೀನಾಗಿ ಕೇಳು. ಚೂಟ್ ಓದಿತೀನಿ, ಕ್ಲೀನಾಗಿ ಕೇಳು. ಊಟ ಆಯ್ತಾ? ಕಲ್ತಿದೀಯಾ? ಹ್ಞೂ ಟಾಟ, ಹ್ಞೂ ಟಾಟಾ ಬಾಯ್. ಊಟ ಆಯ್ತಾ? ಕ್ಲೀನಾಗಿ ಕೇಳು ಮಗನೇ.
ಊಟ ಆಯ್ತಾ ಅನ್ನು. ಹೇಳ ಮಗ್ನೆ, ಊಟ ಆಯ್ತಾ?
ಹ್ಞೂ
ಕೋತಿ ಇಲ್ಲಪ್ಪ. ಪಾಪ ನಿಂಗ್ ಕೋತಿನಾ?
ಇಲ್ವಾ?
ಇಲ್ಲಪ್ಪ. ಅವ್ನ್ ಕೋತಿನಾ? ನೀನ್ ಕೋತಿನಾ?
ಇಲ್ಲಪ್ಪ. ಹ್ಞೂ ಅದೇ.
ನೀನ್ ಕೋತಿನಾ?
ಹ್ಞೂ ಕೋತಿ ಕೋತಿ ಅದು, ಕೋತಿ ಮಗ ಅದು.
ಏ ಅಲ್ಲ, ನೀನ್ ಜಾಣ ಮಗ್ನೆ. ತಮ್ಮಲ್ಲ ಇದೆ ಹೆಂಗ ಹಾಕ್ಯಣ ತೋರಿಸ್ತೀನಿ ಕೊಡಿಲ್ಲಿ.
ನೋಡಿದೆ ಬಿಡು, ಹಾಕಿದ್ದೇನೆ ನಾನು, ಹಾಕ್ತೀನಿ ಬಿಡು.
ಮರದ
ಹ್ಞೂ ನೀನೇ, ನಿನಗೆ ಹಾಕ್ತೀನಿ ಇರು.
ಪಾಪ ಇಲ್ಲಿ ನೋಡು ಪಾಪ.
ಇರಪ್ಪಲ್ಲೇ.
ಪಾಪ ರಾತ್ರಿ ದೇವ
ಒಂಚೂರು ಹಾಕ್ಬೇಕಂತ ಅವನಿಗೆ.
ನೀನು ಹಾಕಿಂತೀಯಾ?
ಹ್ಞೂ ಕಣ್ಣು ಪೆಟ್ ಮಾಡ್ಕೊತೀಯ.
ಕಣ್ಣು ಪೆಟ್ ಮಾಡ್ಕೊಂತಿ ಮಗ್ನೆ. ಕಣ್ಣು ಏನು?
ಹ್ಞೂ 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 ನೀನು ಹಾಕೊಂಡದ? ಹಾಕ್ತೀನಿ ಇರು, ಹಾಕ್ತೀನಿ ಇರು.
ನಿಮ್ಮ ಅಪ್ಪ ಹಾಕ್ಯಬೇಕೆ?
ಎಲ್ಲ ಹಬ್ಬ ಮಾಡ್ತಾಯಿದ್ರೆ ನಾವು ತೋಟಕ್ಕೆ ಬಂದಿದ್ವಿ. ಅಂದರೆ ಏನೋ ಪ್ರಾಬ್ಲಮ್ ಇತ್ತು TC. ನನಗಿಲ್ಲಿ ಈ ಥರ ಪಕ್ಷಿಗಳ ಸೌಂಡೆಲ್ಲ ತುಂಬ ಇಷ್ಟ. ಮುಂಚೆ ಎಲ್ಲ ಊರೊಳಗೆ ಕೇಳ್ತಾಯಿದ್ವು ನಾವು ಚಿಕ್ಕವರಿದ್ದಾಗ. ಬಟ್ ಈಗ ಎಲ್ಲಿ ಎಲ್ಲಿ ಪಕ್ಷಿ ಇಲ್ಲ, ಪ್ರಾಣಿ ಇಲ್ಲ, ಏನೂ ಇಲ್ಲ.
ಕೂತ್ಕೊಂಡತ್ತ ಕೆಳಗೆ. ಚಿನ್ನು ಇಲ್ಲಿ ಬಿಡು. ಇಲ್ಲಮ್ಮ, ಗಿಡ ಎಲ್ಲೈತೆ ನೋಡು. ಹ್ಞೂ
ಇದ್ದ ಮೇಲೆ ಫೋನ್ ಕೊಡು, ಫೋನ್ ಕೊಡು ಸಾಕು. ಅಲ್ಲೇ ಏಯ್ ಏಯ್ ಒದ್ದಿತೀನಿ, ಬಟ್ಟೆ ನೆನ್ಸ್ಕೊಂಡು ಒದ್ದಿತೀನಿ. ಅಲ್ಲಿ ಹಾಕು, ಗಿಡಕ್ಕೆ ಹಾಕು. ಎದ್ದ ಮೇಲೆ ಅಮ್ಮ.
ನಂಗೆ ಅವ್ನು ಆಡ್ತಾ ಇರೋ ಒಂದು ವೀಡಿಯೋ ಯಾಕೋ ಡಿಲೀಟ್ ಮಾಡೋದಕ್ಕೆ ಅಥವಾ ಸ್ವಲ್ಪ ಸ್ವಲ್ಪ ಹಾಕೋದಕ್ಕೆ ಇಷ್ಟ ಆಗಲಿಲ್ಲ, ಅದಕ್ಕೆ ಹಾಗೆ ಕಂಟಿನ್ಯೂ ಹಾಕಿದ್ದೀನಿ.
ಕೈ ತೊಳ್ಕೊತಿದ್ಯಾ ಬಂಗಾರ? ಪಾಪ ನಂಗೆ ಕೈ ತೊಳಿ ಕ್ಲೀನಾಗಿ. ಏನಮ್ಮ ಫೋನ್ ಏನು ಮಾಡಕ್ಕೆ? ನೀರು ಬಿಡಪ್ಪ ಸಾಕು. ಹೆಂಗ್ ಕುಡಿಯೋದು? ಕುಡಿ. ಐ ಕೋತಿ. ಕುಡಿಬೇಡಮ್ಮ ಅವನ್ನ, ನೀರು ಸಾಕು. ನೀನೇ ಕುಡಿಬೇಡ ಸಾಕು. ಹಾಂ ಹ್ಞೂ ಈ ಏನು ಹಿಂಗೆ ಹಿಂಗಂದ್ರೆ ನಾನು ಹೋಗ್ತೀನಿ, ಬಾಯ್. ನಾನು ಕೂತ್ಕೊಳ್ಳಲ್ಲ. ಹ್ಞೂ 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 ಹೋಗ್ತೀನಿ, ಹೋಗು ಬಾಯ್. ನಾನು ಅಲ್ಲಿ ಹೋಗ್ತೀನಿ. ಹೇಳಿದ ಮಾತು ಕೇಳಲ್ಲ ನೀನು. ಹ್ಞೂ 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 ಕೂತಾನಲ್ಲಮ್ಮ, ಹೋಗಬೇ. ಛೀ, ಕುಡಿಬೇಡ ಸಾಕು.
ಅಲ್ಲೇ
ಪೈಪಮ್ಮ, ಪೀಪಿ ಅಲ್ಲ.
ಅದು ಹೇಳಿದ್ನಲ್ಲ, TC ಏನೋ ಪ್ರಾಬ್ಲಮ್ ಆಗಿತ್ತು, ಸೊ ಏನೋ ರೆಡಿ ಮಾಡಿಸ್ತಾಯಿದ್ರು. ಆ್ಯಂಡ್ ಇದು ತುಂಬ ಲೆಂತಿ ವಿಡಿಯೋ ಆಗುತ್ತೆ ಅಂತ ಅನಿಸ್ತಿದೆ. ಸೊ ಹಾಗಾಗಿ ನಾನು Part-2 video ಹಾಕ್ತೀನಿ ಹಬ್ಬದ ದಿನದ್ದು. ಹಬ್ಬ ಒಂದು ರೇಂಜಿಗೆ ಆಯಿತು, ಸೊ ಅದನ್ನು Part-2 video ಹಾಕ್ತೀನಿ. ನಮ್ಮೂರ ದೇವಸ್ಥಾನಗಳನ್ನೆಲ್ಲ ಕ್ಯಾಪ್ಚರ್ ಮಾಡಿದ್ದೀನಿ, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಆ್ಯಂಡ್ ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ
Subscription is totally free.
ಅವು ಬೆಳೆದಿರೋ ಸುಣ್ಣ ಎಲ್ಲ ಹೋಗುತ್ತೆ.
ಹಿಂಗ್ ಕೆಳಗೆ ಎಸ್ಬಿಟ್ಟಿದ್ರೆ ಹಿಂಗ್ ಮೇಕೆ.
ಚಿನ್ನ ಕೆಳಗೆ ಬಿಡು ಸಾಕು,
ಇಲ್ಲಿ ಮೂರು ಗೇಟ್ ಓಪನ್
ಕುಡಿಬೇಡ ಮಂಜು ನೋಡಿಲಿ.
ಮಾಡಿದ್ನಲ್ಲ.
ಏ.
ಆ್ಯಂಡ್ ಇವತ್ತಿನ ವಿಡಿಯೋ ಇದಾಗಿತ್ತು. ಹೇಳಿ ಆಯಿತಾ, ನಿಮಗೇನಾದರೂ ಇಷ್ಟ ಆದರೆ ಕಮೆಂಟ್ ಮಾಡಿ. ಆ್ಯಂಡ್ ಏನಾದರೂ ತಪ್ಪಾಗಿದ್ದರೂ ಕಮೆಂಟ್ ಮಾಡಿ, ಸಾಧ್ಯ ಆದಷ್ಟು ತಿದ್ಕೊಳ್ತೀನಿ. And thank you for watching.
ಪಪ್ಪನ ಮೇಲೆ ಬೇಜಾರಾ? ನೀರಾಗ ಆಡಕ್ಕೆ ಬಿಟ್ಟಿಲ್ಲ ನಿಮ್ಮ ಪಪ್ಪ, ಬೇಜಾರು ಮಾಡ್ಕೊಂಡಿದ್ಯಾ? ಹ್ಞೂ, ಬೇಜಾರು ಮಾಡ್ಕೊಂಡಿದ್ಯಾ? ಪಪ್ಪನ ಮೇಲೆ ಬೇಜಾರಾ? ಹ್ಞೂ.